ಸಿನಿಮಾ ಒಂದು ಪ್ಯಾನ್ ವರ್ಲ್ಡ್ಗೆ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಮಾರ್ಟಿನ್. ಆ ಚಿತ್ರತಂಡಕ್ಕೆ ನಿಮ್ಮ ಕಡೆಯಿಂದ ಏನಾದ್ರು ವಿಶ್ ಮಾಡೋದು?
See, Dhruva is a very, very dear brother of mine and hard worker. ನೀವು ನನಗೆ ನಮ್ಮೆಲ್ಲರಿಗೂ ವರ್ಷಕ್ಕೆ ಒಂದು ಪಿಕ್ಚರ್ ಅಂತೀರ, ಅವ್ರು ನಾವು ಸ್ಲೋ ಮೋಷನ್ ಆದರೆ ಅವ್ರು ಸೂಪರ್ ಸ್ಲೋ ಮೋಷನ್. ಸೊ ಧ್ರುವಾಗೆ ನಾವು ಯಾವಾಗಲೂ ಕರೆದು ಕರೆದು ಹೇಳೋದು, ಬೇಗ ಬೇಗ ಮಾಡ್ರಿ, ನೀವು ಯಾಕ್ರಿ ಅಂತ ಹೇಳ್ತಾ ಇರ್ತೀವಿ. ಸರ್ ಸರ್ ಇರ್ತಾರೆ. See, is a very sweet boy, very talented. ಅವರು ಫಸ್ಟ್ ಪಿಕ್ಚರ್ ಆದಾಗಲೇ ಕರೆದ್ಬಿಟ್ಟು ನಾನು ಹೇಳಿದ್ದೆ ಅವರಿಗೆ, ಸ್ವಲ್ಪ ನನಗೂ ಡ್ಯಾನ್ಸ್ ಮಾಡೋದು ಹೇಳ್ಕೊಡ್ರಿ ಸ್ವಾಮಿ ಅಂತ. So is a wonderful boy and ಗೊತ್ತಿಲ್ಲ ನನಗೆ ಮಾರ್ಟಿನ್ ಯಾಕೆ ಡಿಲೇ ಆಯ್ತು ಏನಂತ ಗೊತ್ತಿಲ್ಲ, ಬಟ್ I'm sure ನನ್ನ ಟ್ರೈಲರ್ ಎಲ್ಲ ನೋಡ್ತಾ ಇದ್ರೆ ತುಂಬ ತೂಕ ಇಳಿಸಿ ಮತ್ತೆ ಬಾಡಿ ಬಿಲ್ಡ್ ಮಾಡಿ, is that way very hard working, and I'm sure Martin will do wonderful to Kannada industry. ಧ್ರುವಂಗೆ personal ಆಗಿ ಆ್ಯಂಡ್ ಕೆಪಾಸಿಟಿ ಇರೋ ಹುಡುಗ. ಸೊ I think PAN world ಅನ್ನೋದು ಬಿಟ್ಟಾಕಿ, ನನಗೆ ಅದು ಗೊತ್ತಿಲ್ಲ. ಆಲ್ ಇಂಡಿಯನ್ ಲೆವೆಲಲ್ಲಿ ಒಂದು ದೊಡ್ಡ ಸ್ಟಾರ್ ಆಗಿ ನಿಲ್ಲುವಂಥ ಎಲ್ಲ ಅರ್ಹತೆ, ಯೋಗ್ಯತೆ ಎಲ್ಲ ಇರುವಂಥ ಒಬ್ಬ ಕಲಾವಿದ. I think I wish good for Martin. And again A.P. Arjun, the dear friend. Uday Mehta ಅವರು, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೆ ಫಸ್ಟ್ ಹೈಯೆಸ್ಟ್ ಪೇಮೆಂಟ್ ಕೊಟ್ಟಿರೋ ನಿರ್ಮಾಪಕ ಅವರು. I wish him all the very best and definitely I am excited for the film.
Sir, ನಿಮ್ಮ ರಕ್ಷಿತ್ ಶೆಟ್ಟಿ.